ಮನೆಯಲ್ಲಿ ಮಾಡುವ ವಿಧಾನ ಅದು ನನಗೆ ಗೊತ್ತಿಲ್ಲ, ನಾನು ಬರೀ ತಿನ್ನೋದೊಂದ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome welcome welcome. ಇವತ್ತು ನಾ ತಂದಿದ್ದೇನೆ ರೆಸಿಪಿ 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 ಬನ್ನಿ. ರೆಸಿಪಿನ ಹೆಸರು ಮತ್ತೆ ಪೂರಿ ಸಾಂಬಾರ್ ಮತ್ತೆ ಹೇಳ್ಬೇಕಂದ್ರೆ ಅದು ಸಿಗರೇಟ್ ಹೇಳ್ತೀನಿ, ಈಗ ಈಗಲೇ ಜಸ್ಟ್ ಹೇಳ್ತೀನಿ. ಓಕೆ ಬನ್ನಿ, ಹಾಗಾದ್ರೆ ಈ ವಿಡಿಯೋನ ಚಾಲೂ ಮಾಡೋಣ. ಮತ್ತೆ ಹೇಗಿದೆ ನಮ್ಮ ಒಂದು ರೆಸಿಪಿನ ಟೇಸ್ಟ್ ಮಾಡಿ ಮತ್ತೆ ಹೇಗೆ ನಮಗೆ ಅಮೇಜಿಂಗ್ ಫೀಲ್ ಬರುತ್ತೆ ಅನ್ನೋದು ಕೂಡ ನೋಡೋಣ. ಮತ್ತೆ ಅದು ಖಾಲಿ ಆಗೋಷ್ಟ್ನಾಗ ಈ ವಿಡಿಯೋನು ಕೂಡ ಎಂಡಾಗತ್ತೆ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ನಾವು ಚಾಲೂ ಮಾಡ್ತಾ ಮಾಡ್ತಾ ಮತ್ತೆ ಹೇಳ್ಬೇಕಂದ್ರೆ ಈ ವಿಡಿಯೋನ ಏನು ಅಂತ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ನಮ್ಮ ರೆಸಿಪಿ ಯಾವ ಥರ ಆಗಿದೆ, ಯಾವ ಥರ ಡಿಫ್ರೆಂಟ್ ಆಗಿದೆ ಅನ್ನೋದು. ಬನ್ನಿ ಹಾಗಾದ್ರೆ ಹೋಗೋಣ ನಮ್ಮ ಒಂದು ಓಕೆ ಈ ವಿಡಿಯೋನ ಚಾಲೂ ಮಾಡೋಣ. ಓಕೆ, ಇಲ್ಲಿ ನಮಗೆ ಬಂದಿರುವಂಥ ರೆಸಿಪಿ ನೋಡ್ಬೋದು. ಇದು ಪೂರಿ, ಇದು ಸಾಂಬಾರ್, ಇನ್ನೊಂದು ಏನಂತ ಹೇಳಬೇಕಾಗಿದ್ರೆ
ಇದು ಬದನೆಕಾಯಿ ಟೇಸ್ಟ್ ಮಾಡೋಣ ಬನ್ನಿ.
ನೋಡೋಣ, ಟೇಸ್ಟ್ ಮಾಡೋಣ, ಮತ್ತೆ ಸಾಂಬಾರ್ ಟೇಸ್ಟ್ ಮಾಡೋಣ, ಮತ್ತೆ ಪೂರಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದನ್ನು ನಾವು ನೋಡೋಣ. ಬನ್ನಿ ಟೇಸ್ಟ್ ಮಾಡೋಣ. ಮತ್ತೆ ಹೇಗಬೇಕು ಅಂದರೆ ಈ ವಿಡಿಯೋದಲ್ಲಿ ಕ್ಲಿಯರ್ ಕಾಣ್ತಾ ಇಲ್ಲ, ಆದರೆ ಈ ವಿಡಿಯೋದಲ್ಲಿ ಕ್ಲಿಯರ್ ಕಾಣುತ್ತೆ. Oh my god, oh my god, ಹೇಗಿದೆ ನಮ್ಮ ಪೂರಿ ಮತ್ತು ಶಾ. ಓಕೆ ಓಕೆ ಬನ್ನಿ ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ ಈ ಒಂದು ರೆಸಿಪಿ. ಅಗದಿ ಮಸ್ತ್ ಆದ ಒಂದು ಹೇಳ್ಬೇಕಂದ್ರೆ ಅಗದಿ ಬಾಯಲ್ಲಿ ನೀರು. ಬನ್ನಿ ನಾವು ತಿಂತಾ ಇದ್ದೀವಿ. ಮತ್ತೆ ಪೂರಿ ಮತ್ತೆ ಎಲ್ಲ ಖಾಲಿ ಆಗೋಷ್ಟ್ನಾಗ ಈ ಒಂದು ವಿಡಿಯೋನ ಕೂಡ ಎಂಡ್ ಆಗಿರುತ್ತೆ. ಬನ್ನಿ ಹಾಗಾದ್ರೆ ಹೇಳ್ಬೇಕಂದ್ರೆ ಕೆಲವು ಐಟಮ್ ನಮ್ಮ ಕೈಲಿ ಇರುವಂಥ ಒಂದು ಡಿಕ್ಷನಲ್ಲಿ ಅಮೆಜಾನ್ ಲಿಂಕ್ ಕೂಡ ಇರುತ್ತೆ. ಓಕೆ, ಹೋಗಿ ನೀವು ವಾಚ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಬೇರೆ ವಿಡಿಯೋನ ಕೂಡ ತಂದಿದ್ದೀನಿ. ಆಲ್ಮೋಸ್ಟ್ ಆಲ್ರೆಡಿ ನಾನು ಮಾಡಿ ಬಿಟ್ಟಿದ್ದೀನಿ, ಹೋಗಿ ವಾಚ್ ಮಾಡ್ಬೋದು. ಗೇಮಿಂಗ್ ಇದೆ, ರೆಸಿಪಿ ಇದೆ, ಮತ್ತು ಅನ್ಬಾಕ್ಸಿಂಗ್ ಇದೆ, ಮತ್ತು ಎಂಟರ್ಟೈನ್ಮೆಂಟ್ ಬ್ಲಾಗ್ ಕೂಡ ಇದೆ, ಹೋಗಿ ವಾಚ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಚಾಲು ಮಾಡ್ತಾ ಇದ್ದೀವಿ, ಮತ್ತೆ ಟೇಸ್ಟ್ ಕೂಡ ಮಾಡೋಣ. ಓಕೆ ಬನ್ನಿ, ಇಲ್ಲಿ ಇದೆ ನಮ್ಮ ಒಂದು ಫಸ್ಟು ನಾವು ತಿಂತಾ ಇದ್ದೀವಿ ಇದು ಪುರಿ ರೀ. ಹೇಗಿದೆ ನಮ್ಮ ಪುರಿ? ವಾವ್, ಬನ್ನಿ ಹೋಗಿದೆ ನಮ್ಮ ಪೂರಿ. ಹೇಗಿದೆ ನಮ್ಮ ಪೂರಿ? ಮತ್ತೆ ಇಲ್ಲಿದೆ ನಮ್ಮ ಸಾಂಬಾರ್. ಬನ್ನಿ, ಸಖತ್ತೈತೆ. ಹ್ಮ್ ಸಿಹಿಯಾದ ಪುರಿ ಮತ್ತು ಅಗದಿ ಅಮೇಜಿಂಗ್ ಸಾರು, ಅಮೇಜಿಂಗ್
ಬದನೆಕಾಯಿ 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 ಬದನೆಕಾಯಿ.
ಓಕೆ, ಈ ಎರಡು ಎಲ್ಲ ಮಿಕ್ಸ್ ಮಾಡಿ ಹ್ಮ್ ಸಖತ್ತೈತೆ. ಹ್ಮ್ ಮಧ್ಯಾಹ್ನ ಊಟ ಸಖತ್ತಾಗತ್ತೆ. ಬನ್ನಿ, ಮತ್ತೆ ಕೂಡ ವಾಂಗಿ ಮತ್ತು ಸಾಂಬಾರ್. ಹ್ಮ್ ಹ್ಞೂ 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 ಭಾರಿ ಟೇಸ್ಟ್ ಆಗ್ತಾ ಇದೆ. ಮತ್ತು ಇವಾಗ ಹ್ಞೂ ಬನ್ನಿ. ಆಹಾ ಹ್ಞೂ ಸಿಹಿ ಮತ್ತು ಸಾಂಬಾರು
ಬದನೆಕಾಯಿ.
ಎಂಥ ಟೇಸ್ಟ್ ವಾ. ಹ್ಞೂ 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 ಮನೆಯಲ್ಲಿ ಮಾಡುವ ವಿಧಾನ ಅದು ನನಗೆ ಗೊತ್ತಿಲ್ಲ, ನಾನು ಬರೀ ತಿನ್ನೋದೊಂದ. ಹಾಂ ಹ್ಞೂ ಒನ್ ಪುರಿ ಖಾಲಿ, ಅದರ ಅರ್ಧ ಆಯ್ತು, ಅದು ಅರ್ಧ ಆಗಲೇ ತಿನ್ನಿಲ್ಲ. ಇವಾಗ ಏನಿದೆ ವಿಡಿಯೋ ಮಾಡಾಕೋತೀನಿ, ಅದು ಅರ್ಧ ಖಾಲಿ ಆಯಿತು. ಇನ್ನು ಏನಿದೆ ಇನ್ನೊಂದು ಬಾಕಿ ಇದೆ, ಇಲ್ಲಿ ನೋಡ್ಬೋದು. ಒನ್ ಪುರಿ is waiting, ತಿಂದ್ಬಿಡುತ್ತೇನೆ. ಇನ್ನೊಂದು ಪುರಿ ತಿನ್ನೋಣ. ಈ ಪುರಿ ಖಾಲಿ ಆಗೋಷ್ಟು ಮ್ಯಾಗ ಈ ವಿಡಿಯೋನು ಕೂಡ ಎಂಡಾಗತ್ತೆ. ಓಕೆ, ನಾವು ಮತ್ತೆ
ಬದನೆಕಾಯಿ.
ದೊಡ್ಡ ದೊಡ್ಡ ಗ್ಲಾಸ್ ತೊಗೊಂಡ್ಬಿಡ್ತೀನಿ. ಓಕೆ,
ಬದನೆಕಾಯಿ.
ಹ್ಞೂ ಸಖತ್ತೈತಿ. ಹ್ಞೂ ಭಾರಿ ಮಸ್ತ್ ಐತಿ. ಹ್ಞೂ ಇವಾಗ ಪೂರಾ ದೊಡ್ಡ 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 ತೊಗೊಂಡು ಓಕೆ.
ಬನ್ನಿ.
ಹ್ಞೂ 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 ಓಕೆ, ದೊಡ್ಡ ದೊಡ್ಡ ಗ್ಲಾಸ್ ತೊಗೊಂಡು ಈ ವಿಡಿಯೋನ ಕೂಡ ಜಲ್ದಿ ಮುಗ್ಸೋಣ.
ಬನ್ನಿ.
ಹ್ಞೂ ಹ್ಞೂ ಭಾರಿ ಟೇಸ್ಟ್ ಐತಿ. ಪೂರಿ ಪೂರಿ ನಮ್ಮ ಪೂರಿ ಪೂರಿ. ಹ್ಞೂ ಹ್ಞೂ ಹೇಳ್ಬೇಕಂದ್ರೆ ಒಂದು ಮತ್ತು ಅರ್ಧ ಪೂರಿಗೆ ಹೊಟ್ಟೆ ತುಂಬ್ತ್ರಿ, ಇನ್ನೂ ಅರ್ಧ ಅನ್ನ ಅರ್ಧ ಐತಿ, ಫುಲ್ ಹೊಟ್ಟೆ ತುಂಬಬೇಕು.
ಬನ್ನಿ.
ಹ್ಞೂ ಹ್ಞೂ ಮತ್ತೆ ಪೂರಿ.
ಬದನೆಕಾಯಿ.
ಹ್ಞೂ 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 ಎರಡು ಪೂರಿ ಖಾಲಿ ಆಗೋಷ್ಟ್ರಾಗ ಈ ವಿಡಿಯೋ ಎಂದಾಗತ್ತ. ಅಗದಿ ಮಸ್ತ್ ಪೂರಿ. ನನಗೆ ಅನ್ಸಾಕತ್ತೈತಿ ಬೆಲ್ಲದ ಪುರಿ ಇದು. ಹ್ಞೂ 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 ಇನ್ನು ಬಾಯಾಗ ಖಾಲಿ ಆಗಿಲ್ಲ, ಆಗಲೇ ರೆಡಿ ಆಗ್ಬಿಡ್ತೈತಿ ಕೈಯಾಗ. ಹ್ಞೂ ಏನೋ ಒಂದು ಹೊಟ್ಟೆ ತುಂಬ ಹಾಕುತ್ತ ಬಾಯಾಗ ಜಲ್ದಿ ಖಾಲಿ ಆಗಲ್ಲ. ಅದು ಹೊಟ್ಟೆ ಖಾಲಿ ಇದ್ರೆ ಬಾಯಾಗ ನಿಂದ್ರೋದೇ ಇಲ್ಲ. ಓಕೆ. ಹ್ಞೂ ಹ್ಞೂ ಹ್ಮ್ ಇನ್ನ ಯಾರು ತುತ್ತದಾವ. ಓಕೆ. ಹ್ಮ್ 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 ಭಾರಿ ಮಸ್ತ್ ಐತೆ. ಹ್ಮ್ ಇನ್ನೊಂದು ತುತ್ತೈತೆ. ಕೆಮ್ಮತ್ತ ಕೂತು ತೊಳ್ಕೊಂಡೆ. ಮತ್ತೆ ನೀರು ಕುಡಿಬೇಕಂತ ಕೆಳಗೆ ಹೋಗ್ಬೇಕು ಮತ್ತೆ. ಹ್ಞೂ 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 ಇನ್ನೊಂದು ತುತ್ತು ಫಿನಿಶ್ ರೆಸಿಪಿ. ವಾವ್, ಇದು ಖಾಲಿ ಆಗೋಷ್ಟು ನೀವು ಮಾಡಿದ್ರೆ ಶೇರ್ ಮತ್ತು ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. ಖಾಲಿ ಆಗಕ್ಕೆ ಬಂತು. ಓಕೆ. ಹ್ಞೂ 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 ಗೊತ್ತಾತನ್ರಿ? ಗೊತ್ತಾಯಿಲ್ಲ. ಓಕೆ, ಈಗ ಹೇಳ್ತಾ ಇದ್ದೀನಿ ನೋಡಿ. ಆಗಲಿ ಮಸ್ತಾದ ರೆಸಿಪಿ ಮತ್ತು ನಾವು ಈಗ ಖಾಲಿ ಮಾಡಿದ್ವಿ ಮತ್ತು ವಿಡಿಯೋನು ಎಂಡ್ ಆಗ್ತಾ ಇದೆ. ಮತ್ತು ನೀವು ಮಾಡಬೇಕಾಗಿದ್ದು ಏನಪ್ಪ ಅಂದರೆ ಲೈಕ್ ಮತ್ತು ಶೇರು ಕಾಮೆಂಟು. ಬನ್ನಿ ಸೇರ್ತಾ ಇದ್ದೀನಿ ಮತ್ತೊಂದು ವಿಡಿಯೋದಲ್ಲಿ, ಮತ್ತೊಂದು ಬನ್ನಿ ಸಿಗ್ತಾ ಇದ್ದೀನಿ ಮತ್ತೊಮ್ಮೆ ವಿಡಿಯೋದಲ್ಲಿ ಮತ್ತೊಂದು ಅಮೇಜಿಂಗ್ ವಿಡಿಯೋನ ತರ್ತಾ ಇದ್ದೀನಿ. ಮತ್ತೆ ಆಲ್ರೆಡಿ ಆಲ್ರೆಡಿ ಜಗ್ ವಿಡಿಯೋನ ಬಿಟ್ಟಿದ್ದೀನಿ. ಮತ್ತೆ ಸಿಗೋಣ ಬದಲಿ ವಿಡಿಯೋದಲ್ಲಿ. ಬಾಯ್.